ಸರ್ಕಾರ ಇವತ್ತು ಎಸ್ ಐಡ್ ತನಿಖೆಯನ್ನು ಮಾಡಿದೆ ತನಿಖೆ ಆಗ್ಲಿ ಕಾನೂನು ಪ್ರಕಾರ ತನಿಖೆ ಆಗಿ ಅದು ಏನಂತ ಅದ ಸತ್ಯ ಸತ್ಯ ಇವತ್ತು ಬಹಿರಂಗವಾಗಲಿ ನಾನು ಹೇಳುವಂಥದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯ ಏನಂತ ಬಯಲಾಗ್ಲಿ ಅದು ಯಾವ ರೀತಿ ಮತ್ತೆ ಕಾನೂನು ಕ್ರಮ ಆಗ್ಬೇಕು ಆ ರೀತಿ ಕಾನೂನು ಕ್ರಮ ಆಗ್ಬೇಕಾಗ್ತದೆ ಆದ್ರೆ ಒಂದು ಯಾವುದೇ ಒಂದು ತನಿಖೆ ಯಾವ ಸಂದರ್ಭದಲ್ಲಿ ಪೂರ್ವಗಾರತ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು ನಾವೇ ತೀರ್ಮಾನ ಮಾಡುವಂಥದ್ದು ಅದರ ಬಗ್ಗೆ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಒಂದು ಪಾವಿತ್ರದ ಕ್ಷೇತ್ರಕ್ಕೆ ಧಕ್ಕೆ ಬರೋತಕ್ಕ ಕೆಲಸ ಕೂಡ ಆಗಬಾರ್ದು ಒಂದು ಪಾವಿತ್ರ್ಯತೆ ಕ್ಷೇತ್ರ ಒಂದು ಸಂಸ್ಥೆ ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ ಆದ್ದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ಬೋದು ಆದ ಕಾರಣ ಸಮರ್ಪಕವಾದ ತನಿಖೆ ಆಗಲಿ ನ್ಯಾಯ ತಪ್ಪಿಸ್ತಾರಿದ್ರು ಕೂಡ ಅದು ಬಹಿರಂಗಗೊಂಡು ಕಾನೂನು ಕ್ರಮ ಆಗಲಿ ತನಿಖೆ ಆಗೋ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಜ್ಮೆಂಟ್ ಕೊಡೋದು ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಸಮೃದ್ಧಿ ಒಂದು ಕಪ್ಪು ಚುಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಲೋಕನ ಮಾಡಿಕೊಳ್ಬೇಕು ಇದರಲ್ಲಿ ಸೊ ತನಿಖೆಗೆ ಎಸ್ ಐ ತನಿಖೆ ಆಗಿದೆ ಸಮರ್ಪಕ ತನಿಖೆ ಆಗಲಿ ಯಾರು ತಪ್ಪಿಸಿದ್ರು ಕೂರೋದ್ರ ಬಗ್ಗೆ ಅದು ಸರ್ಕಾರ ಕ್ರಮ ಕೊಳ್ತದೆ ಅಲ್ಲ ನಾನ್ ಅನ್ಸಿದ್ವಿ ಸರ್ಕಾರದ ಭಾಗದಲ್ಲಿ ಇರೋರು ಸಹಿತ ಕಾಮೆಂಟ್ ಮಾಡ್ತಾ ಇದ್ದಾರೆ ಅದು ನನ್ಗೆ ಗೊತ್ತ ನಾನ್ ಹಾಗೆ ಎಲ್ಲಿಗೆ ಆಗ್ತದ ನಾನ್ ನೋಡಿ ನನ್ನ ವಿಚಾರ ಇದೆ ಎಸ್ ಐ ತನಿಖೆ ಆಗಿದೆ ತನಿಖೆ ಪ್ರಾರಂಭ ಮಾಡ್ತಾರೆ ಸಮರ್ಪಕವಾಗಿ ತನಿಖೆ ಆಗ್ಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲಾ ರೀತಿಯ ಸಹಕಾರ ಕೊಡಿ ಅದರಿಂದ ಸತ್ಯಾಂಶ ಹೊರಗೆ ಬರಲಿ ಯಾರೇ ತಪ್ಪಿಸ್ತಿದ್ರು ಕೂಡ ಅದು ಕಾನೂನು ಪ್ರಕಾರ ಎಸ್ ಐ ಡಿ ತಗೊಂಡ ಕ್ರಮ ಆಗ್ತದೆ ಎಸ್ ಐ ಡಿ ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು ನಾವೇ ತೀರ್ಮಾನ ಕೊಡುವಂಥದ್ದು ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಲೋಕ ಮಾಡಿಕೊಳ್ಬೇಕು ಒಂದು ಪಾವಿತ್ರತೆ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗೋದು ಬೇಡ ಅಂತ ನಾನು ಹೇಳುವಂತ ನನ್ನ ಅಭಿಪ್ರಾಯ ಬೇರೆ ಬೇರೆ ಅಭಿಪ್ರಾಯ ಇರ್ಬೋದು ಇದು ನನ್ನ ಅತ್ತೆ ಇದು ನನ್ನ ಬರ್ಡೇ ಗಿಫ್ಟ್ ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜುವೆಲರ್ಸ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ